ಅಳ್ಬೇಡ, ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು. ಅಮ್ಮ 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 ಬರ್ತಾಳೆ. ಅಮ್ಮ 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 ಬರ್ತಾಳೆ. ಅಯ್ಯೋ. ಅನಿತಾ, ಅನಿತಾ, ಬಂದ್ಬಿಟ್ಟಿಯಾ? ಬಂದ್ಬಿಟ್ಟಿಯಾ ಅನಿತಾ? ಪಾಪು ನೋಡು ನೋಡು, ಅಮ್ಮ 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 ಬಂದ್ಬಿಟ್ಲು, ಅಮ್ಮ ಬಂದ್ಬಿಟ್ಲು, ಅಮ್ಮ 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 ಬಂದ್ಬಿಟ್ಲು. ನಾನು ಹೇಳಿಲ್ವಾ? ನಾನು ಹೇಳಿಲ್ವಾ ಅಮ್ಮ ಅಮ್ಮ ಬಂದೇ ಬರ್ತಾಳೆ ಅಂತ? ಬಂದ್ಬಿಟ್ಲು, ಬಂದ್ಬಿಟ್ಲು. ಅನಿತಾ, ಎಲ್ಲಿ ಹೋಗಿದ್ದೆ ನೀನು? ನೋಡು, ನೀನು ಹೇಳ್ದೆ ನಮ್ಮ ಪಾಪು ನಮ್ಮ ವಂಶೋದ್ಧಾರಕ ಅಮ್ಮ ಅಮ್ಮ ಅಂತ ಹತ್ತು ಹತ್ತು ಹಾಗೆ ಮಲ್ಕೊಂಡಿದ್ದಾನೆ. ನೋಡು ನೋಡು ನೋಡು, ಪಾಪು ಪಾಪು, ಏ, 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 ಕಳ್ಳ ಕಳ್ಳ, ನಾನು ಹೇಳಿಲ್ವಾ? ನಾನು ಹೇಳಿಲ್ವಾ? ಅಮ್ಮ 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 ಬಂದೇ ಬರ್ತಾಳೆ. ಏ, ಏ, ಅನಿತಾ, ಏನ್ ನೋಡ್ತಿದೀಯ? ತಗೋ ತಗೋ ತಗೋ, ಹಾಲು ಕುಡ್ಸು, ತಗೋ ತಗೋ.
ಇವಳು ಅನಿತಲ್ಲ, ಇವಳು ರಶ್ಮಿ.
ಏ, ನೀ ಸುಳ್ಳು ಹೇಳ್ತಿದೀಯ, ನೀ ಸುಳ್ಳು ಹೇಳ್ತಿದೀಯ. ಇವಳು ರಶ್ಮಿ ಅಲ್ಲ, ನನ್ನ ಅನಿತಾ, ನನ್ನ ಅನಿತಾ, ನನ್ನ ಅನಿತಾ ಇವಳು. ಅನಿತಾ, ಯಾರು ಇವನು? ನಿನ್ನ ಯಾಕೆ ರಶ್ಮಿ ಅಂತಿದ್ದಾನೆ? ಇವನ್ ಜೊತೆ ಎಲ್ಲಿ ಹೋಗಿದ್ದೆ ನೀನು? ಎಲ್ಲಿ ಹೋಗಿದ್ದೆ?
ಅನಿಕೇತ್, ನನ್ ಮಾತು ಕೇಳು. ನಾನ್ ನಿಜವಾಗ್ಲೂ ಅನಿತಾ ಅಲ್ಲ, ನಾನು ಅವಳ ತಂಗಿ ರಶ್ಮಿ. ಇವ್ರು ನನ್ ಗಂಡ ರಜತ್. ಏನ್ ಮಾಡುದು ನಿನ್ ಸ್ನೇಹಿತ.
ಹಾಗಾದ್ರೆ ಹಾಗಾದ್ರೆ ನನ್ನ ಅನಿತಾ ಇಲ್ಲಿ ಇಲ್ಲೇ?
ಅನಿಕೇತ್, ಇನ್ನೆಲ್ಲಿ ಅನಿತಾ? ಅವಳು ನಮ್ಮನ್ನೆಲ್ಲ ಬಿಟ್ಟು ತಿರುಗಿ ಬರಲಾರದ ದಾರಿಯಲ್ಲಿ ಹೊರಟು ಹೋಗಿದ್ದಾಳೆ ಕಣೋ, ಹೊರಟು ಹೋಗಿದ್ದಾಳೆ.
ಇಲ್ಲ, ನೀನ್ ಸುಳ್ಳು ಹೇಳ್ತಿದೀಯ, ನೀನ್ ಸುಳ್ಳು ಹೇಳ್ತಿದೀಯ. ಬಾಸ್ಟರ್ಡ್! ನನ್ನ ಅನಿತಾ ಸತ್ತೋಗಿದ್ದಾಳೆ ಅಂತ ಹೇಳಿ ನನ್ನಿಂದ ನನ್ನ ಅನಿತಾಳನ್ನ ಕಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ಯಾ? ಎಷ್ಟು ಜನ ನಿಂಗೆ?
ಹೋಗಿ ಅನಿಕೇತ್, ಬಿಡು.
ಅನಿಕೇತ್, ಅನಿಕೇತ್, ಏನಾಯ್ತು? ಏನಾಯ್ತು ಅನಿಕೇತ್?
ಡಾಕ್ಟರ್ ಡಾಕ್ಟರ್, ಈ ಬಾಸ್ಟಾರ್ಡ್ ಇದ್ದಾನಲ್ಲ ಇವನು ನನ್ನ ಅನಿತಾನ ತನ್ನ ರಶ್ಮಿ ಅಂತ ಹೇಳಿ ನನ್ನಿಂದ ಕಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದಾನೆ.
ಅನಿಕೇತ್, ನಿನ್ನ ಅನಿತನ ನಿನ್ನಿಂದ ಕಸ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹೋಗು, ನೀನು ಒಳಗೋಗಿ ಮಲ್ಕೋ.
ಸರಿ ಡಾಕ್ಟ್ರೆ, ನಾನು ಹೋಗಿ ಮಲ್ಕೊಳ್ತೀನಿ. ಅನಿತಾ, ನೀನು ಒಳಗಡೆ ಬಾ, ನೀನು ಬಾ. ಇವನು ಮತ್ತೆ ನಿನ್ನ ಕರ್ಕೊಂಡು ಹೋಗ್ಬೋದು, ಬಾ ಒಳಗೆ.
ಅನಿಕೇತ್, ಅವಳು ನೀನು ಹೋಗಿ ಮಲ್ಕೋ, ಅವಳನ್ನ ಯಾರೂ ಕರ್ಕೊಂಡು ಹೋಗೋದಿಲ್ಲ.
ಹೌದಾ? ಆಯ್ತು ಡಾಕ್ಟ್ರೆ. ಅನಿತಾ, ನಾನು ಒಳಗಡೆ ಹೋಗ್ತೀನಿ. ಪಾಪುಗೆ ಹಾಲು ಕುಡಿಸ್ತಾ ಮಲಗ್ಬಿಡು. ಮತ್ತೆ ಅವನ ಜೊತೆ ಹೋಗ್ಬೇಡ.
ಅನಿಕೇತ್, ಒಳಗೋಗಿ ಮಲಗ್ತೀಯೋ ಅಥವಾ ಇಂಜೆಕ್ಷನ್ ಕೊಡಬೇಕು?
ದಯಾಕರ್, ಏನಿದೆಲ್ಲ? ಯಾಕೆ ಅನಿಕೇತ್ ಈ ಥರ ಹುಚ್ಚಿನ ಥರ ಆಡ್ತಿದ್ದಾನೆ?
ಅನಿಕೇತ್ ತನ್ನ ಹೆಂಡತಿಯ ಆಕಸ್ಮಿಕ ಸಾವಿನಿಂದ ಉಂಟಾದ ಶಾಕ್ನಿಂದ ಮಾನಸಿಕ ಆಘಾತ ಕಳೆದುಕೊಂಡಿದ್ದಾನೆ.
ಅಂದ್ರೆ ಅನಿಕೇತ್ ಈಗ ಹುಚ್ಚನಾಗಿದ್ದಾನ?
ನೋ ನೋ, ಇದು ಹುಚ್ಚಲ್ಲ, ಮಾನಸಿಕ ಆಘಾತ. ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತ ಯಾವುದಾದರೂ ಘಟನೆ ಆಕಸ್ಮಿಕವಾಗಿ ಘಟಿಸಿದಾಗ ಈ ತರ ಆಘಾತ ಉಂಟಾಗುತ್ತದೆ.
ಹಾಗಾದ್ರೆ ಅನಿಕೇತ್ ಮೊದಲಿನ ಹಾಗೆ ಆಗೋದಕ್ಕೆ ಏನಾದರೂ ಸಾಧ್ಯ ಇದೆಯಾ?
ಓ ಎಸ್, ಡೆಫಿನೆಟ್ಲಿ. ಅವನ ಮನಸ್ಸಿಗಾದ ಆಘಾತ ಕಡಿಮೆಯಾದಂತೆಲ್ಲ ಅವನು ಮೊದಲಿನ ಹಾಗೆ ಆಗ್ತಾನೆ. ಆದರೆ ಅಲ್ಲಿವರೆಗೂ ಪುನಃ ಅವನ ಮನಸ್ಸಿಗೆ ನೋವಾಗದ ಹಾಗೆ ನೋಡ್ಕೊಳ್ಬೇಕು. ಮುಖ್ಯವಾಗಿ ಅವನು ಮೊದಲಿನ ಹಾಗೆ ಆಗಲು ನಿಮ್ಮಿಬ್ಬರ ಸಹಾಯ ಅತಿ ಅವಶ್ಯವಿದೆ.
ಏನ್ ಮಾಡ್ಬೇಕು ಹೇಳಿ? ಅವನಿಗೆ ಏನ್ ಮಾಡ್ಬೇಕಂತ ನಾನು ಮಾಡಲು ಸದಾ ಸಿದ್ಧಳಿದ್ದೆ.
ರಶ್ಮಿ, ನೀನು ಸಿದ್ಧಳಿದ್ದೀಯಾ?
ನಿಜವಾಗ್ಲೂ, ಖಂಡಿತವಾಗ್ಲೂ ಸಿದ್ಧಳಿದ್ದೆ.
ದಯಾಕರ್,
ಕೆಲವು ದಿನಗಳವರೆಗೆ ನೀನು ಅವನ ಹೆಂಡತಿ, I mean ಅನಿತಾಳ ತರ ಅವನ ಜೊತೆ ನಟಿಸಬೇಕು.
ಅಂದ್ರೆ ನೀವು ಹೇಳುವ ಮಾತು?
ಅಂದರೆ ಇದೀಗ ನಾನು ಕೆಲವು ಪಾಯಿಂಟ್ಸ್ಗಳನ್ನು ಗಮನಿಸಿದ್ದೇನೆ. ನೀನು ನಿನ್ನ ಅಕ್ಕ ಅನಿತಾಳ ಹಾಗೆ ಇರೋದ್ರಿಂದ ಅನಿಕೇತ್ ನಿನ್ನನ್ನೇ ಅನಿತಾ ಅಂತ ತಿಳ್ಕೊಂಡಿದ್ದಾನೆ. ಇದು ಅವನ ಮನಸ್ಸು ಸ್ಥಿಮಿತಕ್ಕೆ ಬರಲು ಸಹಾಯವಾಗುತ್ತದೆ. ಅವನ ಮನಸ್ಸಿಗಾದ ಆಘಾತ ಕಡಿಮೆಯಾದಂತೆಲ್ಲ ಅವನು ಮೊದಲಿನ ಹಾಗೆ ಆಗ್ತಾನೆ. ಆದರೆ ಅಲ್ಲಿಯವರೆಗೂ ಅವನಿಗೆ ಸಂಶಯ ಬರದ ಹಾಗೆ, ಅವನ ಮನಸ್ಸಿಗೆ ನೋವಾಗದ ಹಾಗೆ ಈ ನಾಟಕ ಮುಂದುವರಿಸ್ತಾ ಇರಬೇಕು.
ಸರಿ, ಓಕೆ ಓಕೆ ದಯಾಕರ್. ಇನ್ಮುಂದೆ ರಶ್ಮಿ ಅನಿಕೇತನ ಎದುರು ಅನಿತಾ ಥರನೇ ನಡ್ಕೊಳ್ತಾರೆ. ಒಟ್ಟಿನಲ್ಲಿ ಅನಿಕೇತ್ ಮೊದಲಿನ ಥರ ಆದ್ರೆ ಸಾಕು.
ನೀವಿಷ್ಟು ಸಹಕಾರ ಕೊಟ್ರೆ ಅವನು ಆದಷ್ಟು ಬೇಗ ಈ ಶಾಕ್ನಿಂದ ಹೊರಬಂದು ಮೊದಲಿನ ಹಾಗೆ ಆಗ್ತಾನೆ.
ಹೋಗು.
ಸರಿ, ನಾನಿನ್ನು ಹೋಗಿ ಬರ್ತೀನಿ.
ಸರಿ ದಯಾಕರ್. ರಶ್ಮಿ, ಮಗುನ ತೊಟ್ಲಲ್ಲಿ ಮಲಗಿಸಿ ಊಟದ ವ್ಯವಸ್ಥೆ ಮಾಡು. ಸರಿ.